ಇಂದು ಮುಧೋಳ್ ನಗರದ ರಾಯಲ್ ಸ್ಕೂಲ್ನಲ್ಲಿ ವಿಭಿನ್ನವಾದ ಒಂದು ಫ್ಯಾಷನ್ ಶೋವನ್ನು ಆಯೋಜನೆ ಮಾಡಲಾಗಿತ್ತು. ಅದರಲ್ಲಿ ವಿಭಿನ್ನವಾದ ಡ್ರೆಸ್ಗಳನ್ನು ಹಾಕಿಕೊಂಡು ತಾಯಿ ಮತ್ತು ಮಗಳು ಕೂಡ ಫ್ಯಾಷನ್ ಶೋ ಅಲ್ಲಿ ಭಾಗಿಯಾಗಿದ್ದರು. ಅದರಲ್ಲಿ ಪ್ರಮುಖವಾಗಿ ಇಂದು ನ್ಯೂಸ್ ಪೇಪರನ್ನು ಬಳಸಿಕೊಂಡು ವಿಭಿನ್ನವಾದ ಒಂದು ಡ್ರೆಸ್ಸನ್ನು ರೆಡಿ ಮಾಡಿಕೊಂಡು ಅದರಲ್ಲಿ ಕೂಡ ಭಾಗಿಯಾಗಿದ್ದರು. ಆ ಮೇಡಮ್ ಇವತ್ತು ನಮ್ಮ ಜೊತೆ ಇದ್ದಾರೆ, ಅವ್ರನ್ನ ಮಾತಾಡ್ಸೋಣ. ಮೇಡಮ್, ಮೊದಲೇದಾಗಿ ಮೊದಲೇದಾಗಿ ಈ ಥರ ನಿಮಗೆ ಈ ನ್ಯೂಸ್ ಪೇಪರಲ್ಲಿ ಡ್ರೆಸ್ ಮಾಡ್ಬೇಕಂದ್ರೆ ಯಾವ ಥರ ಅನಿಸ್ತು ಮೇಡಮ್? ಹೆಂಗೆ?
ನಮಸ್ಕಾರ. ಅಂದರೆ ಈ ಒಂದು ಈ ಥರ ಯೋಜನೆ ಯಾಕೆ ಬಂತು ಅಂದರೆ, ಪ್ಲಾಸ್ಟಿಕ್ಕಿಂದ ನಮಗೆ ಹೆಲ್ತ್ಗೆ ತುಂಬ ಪರಿಣಾಮಕಾರಿ, ಅದು ತುಂಬ ಪರಿಣಾಮ ಬೀರುತ್ತೆ ನಮಗೆ, ಜೀವಿಗಳ ಮೇಲೇನೂ ಕೂಡ ತುಂಬ ಅದು ಪರಿಣಾಮ ಬೀರುತ್ತೆ. ಅದಕ್ಕೆ ಪ್ಲಾಸ್ಟಿಕ್ಕು ಅವಾಯ್ಡ್ ಮಾಡಬೇಕು, ಎಷ್ಟು ಸಾಧ್ಯ ಇದೆಯೋ ಅಷ್ಟು ಪ್ಲಾಸ್ಟಿಕ್ ಮುಕ್ತ ಮುಕ್ತ ಭಾರತ ನಮ್ಮದು ಆಗಬೇಕು ಅಂತ ನಮಗೆ ಅನಿಸುತ್ತೆ. ಸೊ ಅದಕ್ಕೆ ನಾನು ಈ ಥರ ಡ್ರೆಸ್ ಮಾಡ್ಕೊಂಡು ಬಂದ್ವಿ.
ಮೇಡಮ್, ನಿಮಗೆ ಇದೇ ಥರ ಡ್ರೆಸ್ ಮಾಡಬೇಕು, ಈ ಥರ ಡಿಸೈನ್ ಮಾಡಬೇಕು, ನಿಮಗಾಗಿರ್ಬೋದು ನಿಮ್ಮ ಮಗಳಿಗೆ ಅದು ಈ ಡ್ರೆಸ್ ಹಾಕೊಂಡು ನಾವು ಫ್ಯಾಷನ್ ಶೋ ಅಲ್ಲಿ ಭಾಗವಹಿಸ್ಬೇಕಂತ ಮೊದಲೇ ಕಲ್ಪನೆ ಐತೆ ಏನು ಹೆಂಗೆ?
ಆ ಕಲ್ಪನೆ ಇತ್ತು ಸರ್. ಈ ಥರ ವೇದಿಕೆ ನಮಗೆ ಸಿಕ್ಕರೆ, ಈ ಥರ ಅವಕಾಶ ಸಿಕ್ಕರೆ ನಾನು ಖಂಡಿತ ಇದೇ ಥರ ಮಾಡಬೇಕು ಅಂತ ಯೋಜನೆ ನಮಗೆ ಮೊದಲೇ ಇತ್ತು ಸರ್. ಅದಕ್ಕೆ ಈ ಅವಕಾಶ ಸಿಕ್ತು ಅಲ್ವಾ, ಅದಕ್ಕೆ ನಾನು ಇದೇ ಥರ ಪ್ಲ್ಯಾನ್ ಮಾಡಿಕೊಂಡು ಈ ಥರ ಡ್ರೆಸ್ ಹಾಕ್ಕೊಂಡು ಬಂದ್ವಿ ಸರ್.
ಎಷ್ಟು ದಿನದೊಳಗೆ ತಯಾರು ಮಾಡಿದ್ರಿ ಮೇಡಮ್ ಈ ಥರ ಇದು ಹಿಂಗೆ ಡಿಸೈನ್ ಮಾಡ್ಬೇಕಂತ? ಎಲ್ಲಾರು ನೋಡಿದ್ರಾ ಏನು ನೀವು ಮಾಡ್ಬೇಕು ಮೊದಲೇ ಪ್ಲಾನಿಂಗ್ ಇತ್ತ ಹೆಂಗೆ?
ಅಂದರೆ ಸರ್, ನಮ್ಮ ತಾಯಿ ಮನೇಲಿ ಬಟ್ಟೆ ಹೊಲಿತಾರೆ, ಅವ್ರ ಅವ್ರ ಸಹಾಯನ ತೊಗೊಂಡು ನಾನು ಈ ಥರ ಕಟ್ಟಿಂಗ್ ಎಲ್ಲ ಮಾಡಿಕೊಂಡು ಎರಡು ದಿನ ನಾನು ಪ್ರಿಪೇರ್ ಮಾಡಿಕೊಂಡೆ ಸರ್ ಬಟ್ಟೆನ.
ಅದ ನಿಮ್ಮ ಮಗಳು ಇಲ್ಲಿ ರೈಲ್ ಸ್ಕೂಲಲ್ಲಿ ಏನು ಎಷ್ಟನೇ ಕ್ಲಾಸ್ ಓದ್ತಿದ್ದಾರೆ ಮೇಡಮ್? ನೀವೆಲ್ಲ ಇವತ್ತು ಪಾರ್ಟಿಸಿಪೇಟ್ ಇದ್ದು ಯಾವ ಥರ ಎಲ್ಲ ಭಾಗವಹಿಸಿದ್ರಿ ಅಲ್ಲಿ ಅದರೊಳಗೆ?
ಇಲ್ಲಿವರೆಗೂ ನಾನು ಇದು ಸೆಕೆಂಡ್ ಟೈಮ್ ಸರ್ ಪಾರ್ಟಿಸಿಪೇಟ್ ಮಾಡಿದ್ದು. ಫಸ್ಟ್ ಒನ್ನು ಅಕ್ಷರಾಭ್ಯಾಸದಲ್ಲಿ ಭಾಗವಹಿಸಿದ್ದೆ, ಇದು ಸೆಕೆಂಡ್ ಟೈಮ್ ಸರ್. ಅದಕ್ಕೆ ಖುಷಿ ಆಗುತ್ತೆ, ನಮ್ಮ ಮಕ್ಕಳಿಂದ ನಮಗೂ ಕೂಡ ಈ ಥರ ವೇದಿಕೆ ಮೇಲೆ ನಮ್ಮ ಕೌಶಲ್ಯನ ತೋರಿಸ್ಕೊಳ್ಳೋಕ್ಕೆ ಅವಕಾಶ ಸಿಗುತ್ತೆ ಅಲ್ವಾ, ಅದಕ್ಕೆ ಖುಷಿ ಅನಿಸುತ್ತೆ ಸರ್.
ಮೇಡಮ್, ಇನ್ನೊಂದು ಈಗ ವಿಶೇಷವಾಗಿ ಇಳಕಲ್ ಸರಿ ಆಗಿರ್ಬೋದು, ಹೊಸ ಹೊಸ ಫ್ಯಾಷನ್ ಬಟ್ಟೆಗಳನ್ನು ಹಾಕೊಂಡು ಕೂಡ ರ್ಯಾಂಪ್ ವಾಕ್ ಮಾಡಿದ್ರು ಅಲ್ಲಿ. ಅದರಲ್ಲೂ ನೀವು ನ್ಯೂಸ್ ಪೇಪರ್, ಆದರೆ ನಿಮ್ಮ ಮಗಳು ಕೂಡ ನಿಮ್ಮ ಜೊತೆ ರ್ಯಾಂಪ್ ವಾಕ್ ಮಾಡಿದ್ರು. ಆ ಕ್ಷಣ ಹೆಂಗಿತ್ತು ಮೇಡಮ್ ಈ ಪೇಪರ್ ಡ್ರೆಸ್ ಮೇಲೆ?
ತುಂಬ ಖುಷಿ ಅನ್ನಿಸ್ತಾ ಇತ್ತು ಸರ್. ಅವಳು ಕೂಡ ತುಂಬ ಆ್ಯಕ್ಟಿವ್ ಆಗಿ ನಾನು ಹೇಳ್ಕೊಟ್ಟೋದನ್ನೆಲ್ಲ ಕರೆಕ್ಟಾಗಿ ಮಾಡಿದ್ಲು, ಖುಷಿ ಆಯಿತು. ಸೊ ಅಂದರೆ ನಾವು ಈ ಥರ ಉಡುಗೆನ ಹಾಕೋದ್ರಿಂದ ನೋಡೋರಿಗೆಲ್ರಿಗೂ ಏನೋ ಒಂದು ಸಂದೇಶ ತಲುಪುತ್ತೆ ಅಂತ ನಾವು ಈ ಥರ ಯೋಜನೆ ಮಾಡ್ಕೊಂಡಿವಿ ಸರ್.
ಅಂದರೆ ಪ್ಲಾಸ್ಟಿಕ್ ಮುಕ್ತ ಭಾರತ್ ಅಂತ ಅಭಿಯಾನ ಕೂಡ ಮಾಡ್ತಾ ಇದೆ ಸರ್ಕಾರ. ಅದರಲ್ಲಿ ನೀವು ಪ್ಲಾಸ್ಟಿಕ್ ಮುಕ್ತ ಮಾಡ್ಕೊಂಡು ಪ್ಲಾಸ್ಟಿಕ್ ಅಂದ್ರೆ ಪೇಪರ್ ಬ್ಯಾಗನ್ನು ಹಿಡ್ಕೊಂಡು ಇವತ್ತು ಬಂದಿದ್ದೀರಾ, ಏನು ಹೇಳ್ತೀರಾ ಮೇಡಮ್?
ಅಂದರೆ ಸರ್, ಇವಾಗ ಪ್ಲಾಸ್ಟಿಕ್ ತುಂಬ ಹಾನಿಕಾರಕ ಹೆಲ್ತ್ಗೆ. ಅದಕ್ಕೆ ಎಷ್ಟು ಸಾಧ್ಯ ಆಗುತ್ತೋ ಅಷ್ಟು ಪ್ಲಾಸ್ಟಿಕ್ಕನ್ನು ಅವಾಯ್ಡ್ ಮಾಡಿ, ಪೇಪರ್ನ ಯೂಸ್ ಮಾಡಿ ಅಂತ ಹೇಳೋಕ್ಕೆ ಇಷ್ಟಪಡ್ತೀನಿ.
ಒಟ್ಟಾರೆಯಾಗಿ ಅದ್ಭುತವಾದ ಒಂದು ಪೇಪರ್ ಡ್ರೆಸ್ ಒಂದಿಗೆ ಇವತ್ತು ವೇದಿಕೆ ಮೇಲೆ ಅದ್ಭುತವಾದ ರ್ಯಾಪ್ ವಾಕ್ ತಾಯಿ ಮಗಳು ಕೂಡ ಮಾಡಿದ್ದಾರೆ. ವಿಶೇಷವಾಗಿ ವಿಭಿನ್ನವಾಗಿತ್ತು. ಒಟ್ಟಾರೆಯಾಗಿ ಎಲ್ಲರೂ ಕೂಡ ಪ್ಲಾಸ್ಟಿಕ್ಕನ್ನು ನಿಷೇಧ ಮಾಡಿ ಪೇಪರ್ನ ಬಳಕೆ ಮಾಡಿ ಅಂತ ಹೇಳಿದರು. ಕ್ಯಾಮ್ರಾ ಪರ್ಸನ್ ಪ್ರಜ್ವಲ್ ಜೊತೆ Avinash Koshti, Run T V News, Mudhol.
ಎಲುಬು ಕೀಲುಗಳ ನೋವಿನಿಂದ ಬಳಲ್ತಿದ್ದೀರಾ? ಯಾವುದಾದರೂ ಕಾಯಿಲೆಗೆ ಆಪರೇಷನ್ ಮಾಡಿಸಲು ಪರದಾಡ್ತಿದ್ದೀರಾ? Don't worry, ಲೋಕಾಪುರದ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆಗೆ ಬನ್ನಿ. ಎಲುಬು ಕೀಲು ಇನ್ಫೆಕ್ಷನ್, ಮೊಣಕಾಲು ನೋವು, ಕತ್ತು ನೋವು, ಬೆನ್ನು ನೋವು, ನರ ನೋವು, ಓಝೋನ್ ಥೆರಪಿ, ಫಿಸಿಯೋಥೆರಪಿ, ಎಲುಬು ಮುರಿತ ಶಸ್ತ್ರಚಿಕಿತ್ಸೆ ಮೂಲಕ ರೋಗಿಗಳ ಪಾಲಿಗೆ ವರದಾನವಾಗಿದೆ. ಅಪೆಂಡಿಕ್ಸ್, ಕಿಡ್ನಿ ಸ್ಟೋನ್, ಮೂಲವ್ಯಾಧಿ, ಹೊಟ್ಟೆ, ತಲೆನೋವು, ಥೈರಾಯ್ಡ್, ಲಿವರ್ ಸಮಸ್ಯೆ, ಕರುಳು, ಹರ್ನಿಯಾ, ಗರ್ಭಕೋಶ, ರಕ್ತನಾಳ, ಡಯಾಬಿಟಿಸ್, ಪಿತ್ತಕೋಶ, ಸ್ತನರೋಗ, ಗ್ಯಾಂಗ್ರೀನ್ ಸೇರಿ ಹಲವಾರು ಕಾಯಿಲೆಗಳಿಗೆ ಇಲ್ಲಿದೆ ಉತ್ತಮ ಚಿಕಿತ್ಸೆ. ಆಧುನಿಕ ಚಿಕಿತ್ಸಾ ಸಲಕರಣೆಗಳು, ಸುಸಜ್ಜಿತ ಬೆಡ್ಗಳು, ವಿಶಾಲವಾದ ಆಸ್ಪತ್ರೆ ಆವರಣದ ಜೊತೆಗೆ ಸ್ವಚ್ಛತೆಗೆ ಆದ್ಯತೆ ನೀಡುವ ತಾಣವೇ ಸಾಯಿ ಮಲ್ಟಿ ಸ್ಪೆಷಾಲಿಟಿ ಆಸ್ಪತ್ರೆ. ಸ್ಥಳ: ಶ್ರೀನಿವಾಸ ಕಲ್ಯಾಣ ಮಂಟಪ ರೋಡ್, ಬಸ್ ಸ್ಟ್ಯಾಂಡ್ ಹತ್ತಿರ, ಲೋಕಾಪುರ.
Run TV News videos ನೋಡಲು ಸಬ್ಸ್ಕ್ರೈಬ್ ಮಾಡಿ, ಬೆಲ್ ಐಕಾನ್ ಪ್ರೆಸ್ ಮಾಡಿ.